ಕಟ್ಟಿಗೆ ಒಲೆಯಲ್ಲಿ ನಮ್ಮ ಮನೆಯಲ್ಲಿ ಅನ್ನ ಮಾಡ್ತಾರೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಟೈಮು ಹತ್ತು ಗಂಟೆ ಆಯಿತು. ಇವತ್ತಿನ ವಾತಾವರಣ ನೋಡಿದರೆ ಇವತ್ತು ಮಳೆ ಬರೋ ಥರ ಕಾಣಿಸ್ತಾ ಇದೆ. ಡೈಲಿ ಥರ ಅಷ್ಟೊಂದೇನು ಬಿಸಿಲಿಲ್ಲ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಅಕ್ಕಿ ರೊಟ್ಟಿ ಒಣಮೀನು ಸಾಂಬಾರು ಮಾಡಿದರು. ತಿಂಡಿ ಎಲ್ಲ ತಿಂದು ಕೂತಿದ್ದೀವಿ ಇವಾಗ. ನಮ್ಮ ಮನೆ ಮರದ ಹತ್ರ ಡೈಲಿ ಒಂದು ಕ್ಯಾಸಳ ಬರುತ್ತೆ ನೋಡಿ. ಇದು ಇಂಚಿ ಥರನೇ ಇರುತ್ತೆ, ಅದಕ್ಕಿಂತ ತುಂಬ ದೊಡ್ಡದಾಗಿರುತ್ತೆ ನೋಡಿ. ಬಾಲ ನೋಡಿ ಯಾವ ಥರ ಇದೆ. ಬೇಗ ಹೋಯ್ತು ಬೇಗ ಹೋಯ್ತು, ಮೇಲೆ ಮೇಲೆ ಮರದ ಮೇಲೆ ಹತ್ತು ಹೋಗ್ತಾ ಇದೆ. ಡೈಲಿ ಬರುತ್ತೆ. ಬೆಳಿಗ್ಗೆ ಅದು ಸುಮಾರು ಒಂಬತ್ತು ಹತ್ತು ಗಂಟೆಗೆ ಮರದಿಂದ ಹೋಗುತ್ತೆ. ಮತ್ತೆ ಸಂಜೆ ಒಂದು ಆರು ಗಂಟೆಗೆ ಐದೂವರೆಗೆಲ್ಲ ಮತ್ತೆ ಮರದ ಹತ್ರ ಬರುತ್ತೆ. ಅದೇ ಮರದ ಹತ್ರ ಅಲ್ಲಿ ಗೂಡು ಮಾಡ್ಕೊಂಡಿದ್ಯೇನೋ ಅಂತ ಮಾತಾಡ್ಕೊಳ್ತಾ ಇದ್ರು ನಮ್ಮ ಮನೇಲಿ ಅಮ್ಮ ಅಪ್ಪ ಎಲ್ಲ. ಹನ್ನೊಂದು ಗಂಟೆ ಆಯಿತು. ಅಮ್ಮ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಕಟ್ಟಿಗೆ ಒಲೆ ಮೇಲೆ ಅಡುಗೆಯನ್ನು ಮಾಡ್ತಾರೆ. ಮಧ್ಯಾಹ್ನಕ್ಕೆ ಕಟ್ಟಿಗೆ ಒಲೆ ಮೇಲೆ ಓಪನ್ ಪಾತ್ರೆಯಲ್ಲೇ ಮಾಡ್ತಾರೆ. ಯಾಕಂದರೆ ಕುಕ್ಕರಲ್ಲಿ ಮಾಡಿದ್ರೆ ನಮ್ಮ ಮನೆಯಲ್ಲಿ ನಮ್ಮಪ್ಪ ಊಟ ಮಾಡಲ್ಲ. ಕುಕ್ಕರಲ್ಲಿ ಮಾಡಬೇಡಿ, ಕಟ್ಟಿಗೆ ಒಲೆಯಲ್ಲೇ ಮಾಡಿ ರೈಸ್ನ ಅಂತ ಹೇಳ್ತಾರೆ. ಅದಕ್ಕೆ ರೈಸ್ಗಿಟ್ಟಿದ್ದಾರೆ. ಮಾವಿನಕಾಯಿ ತಂಬಳಿಗೆ ಮಾವಿನಕಾಯಿನ ಬೇಯಿಸೋದಕ್ಕಿಟ್ಟಿದ್ದಾರೆ ಜಸ್ಟ್ ಇವಾಗ. ಮಾವಿನಕಾಯಿ ತಂಬಳಿ ಕೂಡ ರೆಡಿ ಆಯಿತು. ಬೆಲ್ಲ ಹಾಕಿ ಮಾಡಿದ್ದಾರೆ. ನಾನು ಆಲ್ರೆಡಿ ಒಂದು ರೆಸಿಪಿಲಿ ಕೂಡ ತೋರಿಸಿದ್ದೀನಿ ಮಾವಿನಕಾಯಿ ತಂಬಳಿಯನ್ನು ಹೇಗೆ ಮಾಡೋದು ಅಂತೇಳಿ ಇದಕ್ಕೂ ಮುಂಚಿನ ವ್ಲಾಗಲ್ಲಿ. ಹಾಗೆ ಒಣಮೀನು ಸಾಂಬಾರ್ದು ಪಲ್ಯ ಮಾಡಿದ್ದಾರೆ. ಒಣಮೀನು ಇದು ನೋಡಿ, ಒಣಮೀನು ಸಾಂಬಾರು. ಈ ಥರ ತಂಬಳಿ ಜೊತೆಗೆ ಸೈಡಲ್ಲಿ ಒಣಮೀನು ಸಾಂಬಾರು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆಗಾಲದ ಊಟ ಈ ಥರನೇ ಇರಬೇಕು, ತುಂಬ ಇಷ್ಟ ಆಗುತ್ತೆ. ಶ್ರೇಯುಲಿ ಅಜ್ಜನ ಜೊತೆಗೆ ಮೀನು ಹಿಡಿಯಕ್ಕೆ ಹೋಗಿದ್ದ, ಮೀನು ಹಿಡ್ಕೊಂಬಂದಿದ್ದಾನೆ.
ಅಜ್ಜ ಚಡಿ
ನಮ್ಮನೆ ತೋಟದಲ್ಲಿ ಚಿಕ್ಕ ಚಿಕ್ಕ ಹೊಳೆ ಇದೆ ಅಲ್ಲ, ಹೊಳೆ ಕೊಡ್ಲು ಅಂತೀವಿ, ಅಲ್ಲಿ ಒಂದು ಮೀನು ಸಿಕ್ಕಿದೆ ಅಂತೇಳಿ ಒಂದು ದೊಡ್ಡದು ಒಂದು ಚಿಕ್ಕದು ಪುಟಾಣಿ ಮೀನು ತಗೊಬಂದಿದ್ದಾನೆ. ನಮ್ಮನೇಲಿ ಕುಡಿಯೋ ನೀರು ಹಿಡಿಯೋದಕ್ಕೆ ಅಂತೇಳಿ ಚಿಕ್ಕದೊಂದು ಬಾನಿ ಥರ ಆ ಥರ ಮಾಡಿದ್ದಾರೆ. ಅದರೊಳಗಡೆ ನೀರು ಕೊಡ ಹಿಡ್ಕೊಂಡು ಕು ಹಿಡಿಯೋಕಾಯ್ತು ನೀರು ಅಂತೇಳಿ ಅದಕ್ಕೆ ನೀರು ತುಂಬಿಸ್ಬಿಟ್ಟು ಅದರಲ್ಲಿ ನೀರು ಹಾಕಿ ಇವನು ತಗೊಬಂದು ಮೀನನ್ನು ಬಿಟ್ಟಿದ್ದಾನೆ. ಅದ್ರ ಜೊತೆಗೆ ತಿನ್ನೋಕೆ ಅಂತೇಳಿ ಅವಲಕ್ಕಿ ಎಲ್ಲ ಹಾಕಿದ್ದಾನೆ ನೋಡಿ. ಇಲ್ಲಿದೆ ಮೀನು, ಆಟ ಆಡ್ತಾ ಇದೆ.
ಟೈಮ್ ಇವಾಗ ಐದು ಗಂಟೆ ಆಗಿದೆ. ಶ್ರೇಯು ವಾಕಿಂಗ್ ಕರ್ಕೊಂಡೋಗು ವಾಕಿಂಗ್ ಕರ್ಕೊಂಡೋಗು ಅಂತ ಇದ್ದ, ಅದಕ್ಕೆ ವಾಕಿಂಗ್ ಹೋಗೋಣ ಅಂತೇಳಿ ಇವಾಗಷ್ಟೇ ಹೊರಟಿದ್ದೀವಿ. ಇದು ನಾವು ವಾಕಿಂಗ್ ಹೋಗೋ ರೋಡಲ್ಲಿ ಕೆಳಗಡೆ ಹುಲ್ದೇವ್ರ ಬನ ಇದೆ. ದೊಡ್ಡ ಮರ ಕಾಣಿಸ್ತಾ ಇದೆ ಅಲ್ಲ ಕೆಳಗಡೆ, ಅದು ಕೆಳಗಡೆ ಇದೆ, ಮಡಿಕೆ ಮಡಿಕೆ ಥರ ಇದೆ. ಮೊದಲಿಂದನೂ ಇಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತೆ. ನಾವು ಸ್ಕೂಲಿಗೆ ಹೋಗುವಾಗ ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಹೂ ಕೊಯ್ದು ಇಲ್ಲಿ ಹೂ ಮುಡಿಸ್ಬಿಟ್ಟು ಹೋಗ್ತಾ ಇದ್ವಿ. ಅದೆಲ್ಲ ಒಂದು ಇವಾಗ ನೆನಪು ಅಂತಲೇ ಹೇಳ್ಬೋದು. ವಾಕಿಂಗ್ ಹೋಗ್ತಾ ಇದ್ದೀವಿ. ಶ್ರೇಯು ಊರಿಗೆಲ್ಲ ಬರೋದು ಕಡಿಮೆ ಅಲ್ವಾ, ಆ ಕಡೆ ಈ ಕಡೆ ನೋಡ್ಕೊತ ಬರ್ತಾನೆ. ಇದು ನೋಡಿ ಕಾಲ್ದಾರಿ, ತೋಟಕ್ಕೆ ಹೋಗುವಂಥ ಕಾಲ್ದಾರಿ. ನಮ್ಮ ಕಡೆಗೆಲ್ಲ ಇದೇ ಥರ ಇರುತ್ತೆ, ಈ ಥರ ಮಾಡಿರ್ತಾರೆ. ಯಾಕಂದರೆ ದನಗಳೆಲ್ಲ ತೋಟಕ್ಕೆ ಇಳಿಬಾರ್ದು ಅಂತೇಳಿ ಈ ಥರ ಬೇಲಿ ಕಟ್ಟಿರ್ತಾರೆ. ಚಿಕ್ಕ ಮಕ್ಕಳು ಇಲ್ಲಿ ಅಡುಗೆ ಆಟ ಆಡ್ತಾ ಇದ್ದಾರೆ. ಟೈಮ್ ಈಗ ಐದೂವರೆ ಆಯಿತು, ಸುಮಾರು ಸುಮಾರು ಹೊತ್ತಾಯಿತು ನಾವು ನಡ್ಕೊಂಡು ಬರ್ತಾ ಇದ್ದು. ನೋಡಿ ಸೂರ್ಯ ಆರೆಂಜ್ ಕಲರ್ ಕಾಣಿಸ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಹಾಗೆ ಹಲಸಿನ ಮರ, ಇದು ತುಂಬ ದೊಡ್ಡ ಹಲಸಿನ ಮರ, ಹಲಸಿಕಾಯಿ ಕೂಡ ಸುಮಾರು ಬಿಟ್ಟಿತ್ತು. ಇವಾಗ ಇಲ್ಲಿ ಅವನಿಗೆ ಐಸ್ ಕ್ರೀಮ್ ಬೇಕು ಅಂತೇಳಿ ಹೇಳ್ತಾ ಇದ್ದ. ಐಸ್ ಕ್ರೀಮ್ ತಗೊಂಡೋಗೋಣ ಅಂತ ಬಂದಿದ್ವಿ. ಇದು ನಾವು ಕಲ್ತಿರುವಂಥ ಸ್ಕೂಲು. ಇವಾಗ ಅದನ್ನು ಬಿಲ್ಡಿಂಗನ್ನು ಬೀಳಿಸಿ ಬೇರೆ ಸ್ಕೂಲನ್ನು ಮಾಡಿದ್ದಾರೆ, ಬೇರೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಚರಿ ಈ ಕಡೆ ಆಟ ಆಡ್ತಾ ಇದ್ದಾರೆ, ಲೋಟ ತಗೊಂಡು ನೆಲಕ್ಕೆ ಹಾಕಿ ಆಟ ಆಡ್ತಾ ಇದ್ದಾಳೆ, ಅದಕ್ಕೆ ಈ ಥರ ಸೌಂಡ್ ಬರ್ತಾ ಇದೆ.
ಆ ಅಣ್ಣ ಹಿಂಗ್ ಹಿಂಗ್ ಬರ್ತಲ್ಲ ನೀರು ಅದು ಬೇಕು.
ಹಂಗ್ ಮಾಡೋಣ ಮಾಡೋಣ, ಇಲ್ಲೇ ಇರೋಣ ಬಾ.
ಅಮ್ಮ ಐಸ್ ಕ್ರೀಮ್ ತರೋಕ್ಕೆ ಅಂತೇಳಿ ಅಂಗಡಿಗೆ ಹೋಗಿದ್ರು. ನಾವಿಲ್ಲಿ ಕೂತ್ಕೊಂಡಿದ್ವಿ, ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತೇಳಿ. ಏನೇನು ಐಸ್ ಕ್ರೀಮು ಒಂದು ಅರ್ಧ ತಿಂದಿದ್ವೇನೋ. ನಾವು ಬರೋವರೆಗೂ ಸೂರ್ಯ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ನಾವು ಬಂದು ಒಂದು ಎರಡು ನಿಮಿಷಕ್ಕೇ ಮೋಡ ಆಗೋಯ್ತು, ಫುಲ್ ಕತ್ಲು ಕತ್ಲಾಗೋಯ್ತು. ಮಳೆ ಬರೋಕ್ಕೆ ರೆಡಿ ಆಯಿತು.
ನೀನ್ ಇಲ್ಲಿ ಬರ್ಬಾರ್ದು.
ಆಮೇಲೆ ನೋಡಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಅಡಿಕೆ ಮರಗಳೆಲ್ಲ ಆ ಕಡೆ ಈ ಕಡೆ ತೇಲಾಡ್ತಾ ಇತ್ತು. ಈ ತೆಂಗಿನ ಮರಗಳಿಂದ ತೆಂಗಿನಕಾಯಿ ಎಲ್ಲ ಉದುರೋದಕ್ಕೆ ಸ್ಟಾರ್ಟ್ ಆಯಿತು. ಮನೆಗೆ ಅಂತೇಳಿ ಓಡೋಡಿ ಬಂದ್ವಿ. ಬರೋ ಟೈಮಲ್ಲಿ ನಾನು ವೀಡಿಯೋ ಕೂಡ ಮಾಡಿಲ್ಲ. ಜೋರಾಗಿ ಗಾಳಿ ಬೀಸ್ತಾ ಇತ್ತು, ಮತ್ತು ಚರಿ ಕೂಡ ಇದ್ಲಲ್ವ, ಚಿಕ್ಕವಳಲ್ವ, ಅದಕ್ಕೇ ಬೇಗ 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 ಮನೆಗೆ ಬಂದ್ವಿ. ಇದು ನಾನು ಮನೆಗೆ ಬಂದ ಮೇಲೆ ಮಾಡಿರುವಂಥ ವೀಡಿಯೋ. ನೋಡಿ ತುಂಬ ಅಂದರೆ ತುಂಬ ಗಾಳಿ ಬೀಸ್ತಾ ಇದೆ ಒಂದೇ ಸಮ. ಮೊದಲು ಜೋರಾಗಿ ಗಾಳಿ ಬೀಸ್ತು, ಆಮೇಲೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಕಡೆಗೆ ಈ ಥರ ಜೋರಾಗಿ ಗಾಳಿ ಬೀಸಿದ್ರೆ ಅಡಿಕೆ ಮರಗಳೆಲ್ಲ ಮುರಿದೋಗುತ್ತೆ. ಅದಕ್ಕೆ ಮನೆಯಲ್ಲಿ ಇದ್ದವರಿಗೆ, ಊರಲ್ಲಿದ್ದವರಿಗೆ ಭಯ ಆಗುತ್ತೆ. ಈ ಥರ ಎಲ್ಲ ಗಾಳಿ ಬೀಸಿದ್ರೆ ಅಡಿಕೆ ಮರಗಳು ಬಿದ್ದೋಗುತ್ತೆ, ಬಾಳೆ ಗಿಡಗಳು ಬಿದ್ದೋಗುತ್ತೆ. ಅದ್ರ ಜೊತೆಗೆ ಕರೆಂಟ್ ಅಂತೂ ಇರೋದೇ ಇಲ್ಲ. ಎಷ್ಟು ಕರೆಂಟ್ ಕಂಬಗಳು ಮುರಿದೋಗುತ್ತೋ ಏನೋ. ನಾವು ಮನೆ ಬರೋದ್ರೊಳಗಡೆನೆ ಕರೆಂಟ್ ಹೋಗಿತ್ತು. ಇನ್ನೇ ಕರೆಂಟ್ ಬರೋದು ಇನ್ನು ಎಷ್ಟಾಗೋ ಎಷ್ಟೊತ್ತಾಗುತ್ತೋ, ಅಥವಾ ಇವತ್ತು ಕರೆಂಟ್ ಬರೋದೇ ಡೌಟು, ಇನ್ನೇ ನಾಳೆನೇ ಬರೋದು ಅನಿಸುತ್ತೆ. ಮತ್ತು ಕರೆಂಟ್ ಇಲ್ಲ ಅಂದರೆ ನಮ್ಮೂರಲ್ಲಿ ನೆಟ್ವರ್ಕ್ ಕೂಡ ಇರಲ್ಲ, ಇದು ಒಂದು ಸಮಸ್ಯೆನೇ.
ಬಂದ ಅಜ್ಜ.
ಇವಾಗ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟೊತ್ತು ತನಕ ಗಾಳಿ ಬೀಸ್ತು, ಇವಾಗ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ದೊಡ್ಡ ದೊಡ್ಡ ಹನಿ ಬೀಳ್ತಾ ಇದೆ. ನಮ್ಮ ಶ್ರೇಯುಗೆ ಭಯ ಆಗ್ಬಿಟ್ಟಿದೆ. ಇವಾಗ ಟಿ ವಿಲೆಲ್ಲ ತೋರಿಸ್ತಾರಲ್ವ, ಮಳೆ ಒಯ್ದರೆ ಮನೆಗಳೆಲ್ಲ ಬಿದ್ದೋಗುತ್ತೆ ಅಂತೇಳಿ, ಅದಕ್ಕೆ ಕೇಳ್ತಾ ಇದ್ದ, ಮನೆ ಎಲ್ಲ ಬಿದ್ದೋಗುತ್ತಾ ಏನು ಅಂತೇಳಿ. ರಾತ್ರಿ ಎಲ್ಲ ಸುಮಾರು ಹತ್ತು ಗಂಟೆವರೆಗೂ ಮಳೆ ಬಿತ್ತು. ಕರೆಂಟ್ ಕೂಡ ಇರಲಿಲ್ಲ ಅಲ್ವಾ. ಅಡುಗೆ ಎಲ್ಲ ಮಾಡಿಟ್ಟಿದ್ರು ಮಧ್ಯಾಹ್ನಕ್ಕೆ. ಹಾಗೆ ಊಟ ಮಾಡಿ ಮಲ್ಕೊಂಡ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.